Audio Jungle.
ಗೌರಿಬಿದನೂರು ನಗರದ ಗಾಂಧಿ ಸರ್ಕಲ್ ಬಳಿ ಇರುವ ನಗರಸಭೆ ಕಾರ್ಯಾಲಯ ಗೌರಿಬಿದನೂರು ಪೌರ ಕಾರ್ಮಿಕರ ದಿನಾಚರಣೆಯನ್ನ ಸುಮಂಗಳಿ ಮಂಟಪದಲ್ಲಿ ಹಮ್ಮಿಕೊಂಡಿದ್ದರು. ನಗರಸಭೆ ಕಚೇರಿಗೆ ಅಲಂಕಾರ ಮಾಡಿ ಪ್ರಮುಖ ರಸ್ತೆಗಳಲ್ಲಿ ನಗರಸಭೆಯ ಸದಸ್ಯರುಗಳು ಮತ್ತು ಪೌರ ಕಾರ್ಮಿಕರು ಜಾಥಾ ಮಾಡುವ ಮೂಲಕ ಆಚರಣೆ ಮಾಡಿದ್ದಾರೆ. ಪೌರ ಕಾರ್ಮಿಕರು ಕುಣಿದು ಕುಪ್ಪಳಿಸಿದ್ರು. ಸಂಭ್ರಮದ ವಾತಾವರಣ ನಿರ್ಮಾಣವಾಗಿತ್ತು. ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ ಮಾತನಾಡಿ, ಪೌರ ಕಾರ್ಮಿಕರ ದಿನಾಚರಣೆಯನ್ನ ಉದ್ದೇಶಿಸಿ ಮಾತನಾಡಿ, ಪೌರ ಕಾರ್ಮಿಕರು ನಿಷ್ಪಕ್ಷಪಾತವಾಗಿ ದಿನನಿತ್ಯದ ಸ್ವಚ್ಛತೆ ಕಾರ್ಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಪೌರ ಕಾರ್ಮಿಕರು ಮಾಡುವ ಸೇವೆ ಸೇವಾ ಕಾರ್ಯದಲ್ಲಿ ಸ್ವಚ್ಛತಾ ಸೇವೆ ಮುಖ್ಯ ಪ್ರಮುಖವಾಗಿ ಸರ್ಕಾರ ಸೇವೆಯಲ್ಲಿ ಹಲವು ಸೇವೆಗಳು ಮಾಡುತ್ತವೆ ಪ್ರಮುಖವಾಗಿದೆ. ಪೌರ ಕಾರ್ಮಿಕರು ಮಾಡುವ ಸ್ವಚ್ಛತೆ ಪ್ರಮುಖವಾಗಿದ್ದು, ದೇಶ ಅಭಿವೃದ್ಧಿಯಾಗಬೇಕಾದರೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸ್ವಚ್ಛವಾಗಿ ಇರಬೇಕು ಎಂದು ಹೇಳಿದ್ದಾರೆ. ನಗರಸಭೆ ಅಧ್ಯಕ್ಷ ಲಕ್ಷ್ಮೀನಾರಾಯಣ ಮಾತನಾಡಿ, ಪೌರ ಕಾರ್ಮಿಕರಿಗೆ ಶುಭವಾಗಲಿ ಎಂದು ಹಾರೈಸಿದ್ದಾರೆ. ದೇಶದಲ್ಲಿ ಹಲವು ದಿನಾಚರಣೆಗಳು ಆಚರಿಸುತ್ತೇವೆ, ಪೌರ ಕಾರ್ಮಿಕರ ದಿನಾಚರಣೆ ಪ್ರಮುಖವಾಗಿದೆ ಎಂದರು. ಈ ಕಾರ್ಯಕ್ರಮಕ್ಕೆ ತಾಲೂಕು ದಂಡಾಧಿಕಾರಿ ಅರವಿಂದ್ ಕೆಎಂ, ನಗರಸಭೆಯ ಪೌರಾಯುಕ್ತ ರಮೇಶ್ ಕೆಜೆ, ಕ್ಷೇತ್ರದ ಶಿಕ್ಷಣಾಧಿಕಾರಿ ಗಂಗಿರೆಡ್ಡಿ, ಮಾಜಿ ನಗರಸಭಾಧ್ಯಕ್ಷ ರೂಪಾ ಅನಂತರಾಜು, ನಗರಸಭೆಯ ಸದಸ್ಯರು ಸಹ ಭಾಗವಹಿಸಿದ್ರು. ಅರುಣ್ ಕುಮಾರ್ ಎಸ್ವಿ, ಗೌರಿಬಿದನೂರು ತಾಲೂಕು, Nandi TV.
ಮತ್ತು ಗೌರವವನ್ನು ಸೂಚಿಸುವಂಥ ದಿನ. ಅದಕ್ಕೋಸ್ಕರ ಪೌರ ಕಾರ್ಮಿಕ ದಿನಾಚರಣೆಯಾಗಿ ಮಾಡಿ ನಿಮ್ಮನ್ನೆಲ್ಲ ನೆನೆಸ್ಕೊಳ್ತಾ ಇರೋದು. ನೀವೇನು ನಿಷ್ಪಕ್ಷವಾಗಿ ಪ್ರಾಮಾಣಿಕತೆಯಿಂದ ದಿನನಿತ್ಯದ ಕಾಯಕದಂತೆ ನೀವು ಕರ್ತವ್ಯವನ್ನು ನಿರ್ವಹಿಸಿ ದೇಶದ ಒಂದು ಸ್ವಾಸ್ಥತೆಗೆ ಏನು ನೀವು ಪ್ರತಿನಿತ್ಯ ದುಡಿತಾ ಇದ್ದೀರೋ ಅದಕ್ಕೆ ಗೌರವ ಸೂಚಿಸೋಕ್ಕೋಸ್ಕರ ಇವತ್ತಿನ ಒಂದು ದಿನಾಚರಣೆ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ನಿಮ್ಮ ಸೇವೆ ಅತ್ಯಂತ ಅನನ್ಯ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಸೇವೆಯಲ್ಲಿ ಅನೇಕ ವಿಧಗಳಿರ್ಬೋದು. ಆಫೀಸ್ನಲ್ಲಿ ಕೆಲಸ ಮಾಡುವಂಥ ಅಫಿಷಿಯಲ್ಗಳು ಕ್ಲರ್ಕ್ ಆಗಿ ಆಫೀಸಲ್ಲಿ ಕೆಲಸ ಮಾಡ್ಬೋದು, ಅಥವಾ ಇಂಜಿನಿಯರ್ ಆಗಿ ಡಾಕ್ಟರ್ ಆಗಿ ಜನಕ್ಕೆ ಸರ್ವಿಸ್ ಕೊಡ್ಬೋದು. ಹೀಗೆ ಸರ್ವೀಸಲ್ಲಿ ನಾನಾ ಭಾಗಗಳಿದ್ರೂ ಕೂಡ, ವಿಧಾನ ಇದ್ರೂ ಕೂಡ ಕ ಪೌರ ಕಾರ್ಮಿಕರಾಗಿ ನೀವು ಮಾಡುವಂಥ ಸೇವೆ ಸೇವಾ ಕ್ಷೇತ್ರದಲ್ಲೇ ಶ್ರೇಷ್ಠವಾದ ಸೇವೆ ಅಂತ ನಮ್ಮ ಭಾವನೆ. ನಿಮ್ಮ ಸೇವೆಗೆ ಯಾವುದೂ ಕೂಡ ಹೊಣೆ ಇಲ್ಲ.
ಸರ್ಕಾರಿ ನೌಕರರ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಸರ್ಕಾರದಲ್ಲಿ ಸೇವೆ, ಜನತೆಗೆ ಸೇವೆ ಮಾಡೋಲ್ಲ ಸೇವೆನೇ. ಅದರಲ್ಲೂ ಕೂಡ ಶ್ರೇಷ್ಠವಾದ ಸೇವೆ ಅಂತಂದ್ರೆ ಪೌರ ಕಾರ್ಮಿಕರು ಮಾಡುವಂಥ ಸ್ವಚ್ಛತೆಯ ಸೇವೆನೇ ನಿಜವಾದ ಸೇವೆ ಅಂತ. ದೇಶ ಒಂದು ಅಭಿವೃದ್ಧಿ ಆಗ್ಬೇಕಾದ್ರೆ ಸ್ವಸ್ಥ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಅಚ್ಚುಕಟ್ಟಾಗಿ ಮನುಷ್ಯ ಬದುಕಬೇಕಾದ್ರೆ, ದಿನನಿತ್ಯ ಕೆಲಸಗಳು ಸುಗಮವಾಗಿ ನಡ್ಕೊಂಡು ಹೋಗ್ಬೇಕಾದ್ರೆ, ನಗರ ಸ್ವಚ್ಛವಾಗಿರ್ಬೇಕಾದ್ರೆ, ವಿದ್ಯಾರ್ಥಿಗಳು ಸ್ವಸ್ಥ ಮನಸ್ಸಿಂದ ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ಪ್ರತಿಯೊಂದಕ್ಕೂ ಮೂಲಾಧಾರ ಏನಂತಂದ್ರೆ ನೀವು ಬೆಳಗ್ಗೆ ಎದ್ದು ಸ್ವಚ್ಛತೆ ಮಾಡೋದು ಕೂಡ ಮೂಲ ಕಾರಣವಾಗ್ತದೆ. ನಿಮ್ಮ ಸ್ವಚ್ಛತೆ ಇಲ್ಲ ಅಂದ್ರೆ ನಗರಗಳು ಗೊತ್ತೇ ಅದು ಯಾವ ಪರಿಸ್ಥಿತಿ ಇರ್ತಿತ್ತು, ಎಷ್ಟು ದುರ್ನಾತ ಬಂದು ಎಷ್ಟು ಅಧೋಗತಿಗೆ ಹೋಗ್ತಿತ್ತು ನಗರಗಳು ಅನ್ನೋದು ನಿಮ್ಗೆ ಗೊತ್ತಿದೆ. ಯಾವುದೇ ಒಂದು ದೇಶವನ್ನ ಅಳಿಯೋದು ಯಾವುದ್ರ ಮೂಲಕ ಅಂದ್ರೆ ಆ ದೇಶವನ್ನ ಎಷ್ಟು, ನಗರಗಳನ್ನು ಎಷ್ಟು ಸ್ವಚ್ಛವಾಗಿ ಇಟ್ಕೊತವ್ರೆ, ಯಾವ ಥರ ಸ್ವಚ್ಛತೆ ಇದೆ ಆ ಒಂದು ದೇಶದ್ದು ಅನ್ನೋದ್ರ ಬಗ್ಗೆ ಅಲ್ಲಿ ಸಂಸ್ಕಾರ ಸಂಸ್ಕೃತಿಯನ್ನು ಅಳತೆ ಮಾಡ್ತಾರೆ ಬೇರೆ ದೇಶದವ್ರು ಬಂದಾಗ. ಅದಕ್ಕೆ ನಿಮ್ಮ ಪಾಲು ಸಿಂಹ ಪಾಲು, ನಿಮ್ಮ ಸೇವೆ ಅವಿರತವಾಗಿ ಹಿಂಗೆ ಇರಲಿ. ಕಾಯಕವೇ ಕೈಲಾಸ ಅಂತ ಅಂದ್ಬಿಟ್ಟು ನೀವು ಕೆಲಸ ಮಾಡ್ಕೊ ಬರ್ತಾ ಇದ್ದೀರಿ ಪ್ರತಿ ವರ್ಷ, ಪ್ರತಿ ಮುನ್ನೂರ ಅರವತ್ತೈದು ದಿವಸಗಳಲ್ಲೂ ಕೂಡ ನಿಮ್ಮ ಸೇವೆ. ಕರೋನಾ ಬಂದಂಥ ಟೈಮಲ್ಲೂ ಕೂಡ ನಿಮ್ಮ ಸೇವೆ ಯಾವತ್ತೂ ಕೂಡ ನಿಲ್ಲಿಲ್ಲ. ಎಲ್ಲರೂ ಎದುರಿ ಮನೆಯಲ್ಲಿದ್ದಾಗಲೂ ಕೂಡ ಎಂದಿನಂತೆ ನೀವು ಡ್ಯೂಟಿ ಬಂದು ಬೆಳಿಗ್ಗೆ ಬಂದು ನಿಮ್ಮ ಕರ್ತವ್ಯದಲ್ಲಿ ನಿರತರಾಗಿ, ಜೀವದ ಹಂಗನ್ನು ತೊರೆದು ನಿಮ್ಮ ಸ್ವ ಕರ್ತವ್ಯದಲ್ಲಿ ನಿರತರಾಗಿ ಅವತ್ತು ಕೂಡ ನಿಮ್ಮ ಸ್ವಚ್ಛತೆ, ನಿಮ್ಮ ಕಾಯಕವನ್ನು ನೀವು ಮರ್ತಿರ್ಲಿಲ್ಲ. ಅದಕ್ಕೋಸ್ಕರ ಯಾವತ್ತೂ ಕೂಡ ನಿಮ್ಮ ಕಾರ್ಯವೈಖರಿ, ನಿಮ್ಮ ಕಾಯಕದ ಒಂದು ಪ್ರಾಮಾಣಿಕತೆಯನ್ನು ನಾವೆಲ್ಲ ಯಾವತ್ತೂ ಜ್ಞಾಪಕ ಮಾಡ್ಕೋತೀವಿ. ಅದಕ್ಕೋಸ್ಕರ ಕೃತಜ್ಞತೆಗೋಸ್ಕರ ಇವತ್ತು ಈ ಒಂದು ಸಮಾರಂಭ. ನೀವೆಲ್ಲ ಮುಂದೂ ಕೂಡ ನೀವು ಇದೇ ಥರ ನಿಮ್ಮ ಸೇವಾ ಕ್ಷೇತ್ರದಲ್ಲಿ ಇದೇ ಥರ ಮುಂದುವರಿಲಿ. ಅದೇ ಥರ ಸರ್ಕಾರದ ಮಟ್ಟದಲ್ಲಿ ಅಥವಾ ನಮ್ಮ ನಗರಸಭೆ ಮಟ್ಟದಲ್ಲೂ ಕೂಡ ನಿಮಗೆ ಯಾವುದೇ ಕಷ್ಟ ಸುಖದ ಟೈಮ್ನಲ್ಲಿ ಕೂಡ, ಯಾವುದೇ ಸಮಸ್ಯೆಗಳು ಬಂದಂಥ ಟೈಮ್ನಲ್ಲೂ ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ ಅನ್ನೋ ಒಂದು ಮಾತು ಹೇಳ್ತಾ ನಗರ.
ದಿನಾಚರಣೆ ಶುಭಾಶಯಗಳು, ಎಲ್ಲರ ಪರವಾಗಿ ಶುಭಾಶಯ ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಆಗಮಿಸಿದ ನಮ್ಮ ಶಾಸಕರು ಕೆ ಪುಟ್ಟಸ್ವಾಮಿ ಅವರು ಸಹ ಬಂದಿದ್ದಾರೆ. ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಈ ಸಭೆಯಲ್ಲಿ ಎಲ್ಲ ಸೇರಿದ್ದಾರೆ, ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಾನು ಶುಭಾಶಯಗಳು ಹೇಳ್ತಾ ಇದ್ದೀನಿ. ಅದೇ ಥರ ಪೌರ ಕಾರ್ಮಿಕರ ಬಗ್ಗೆ ಎರಡೆರಡು ಮಾತು ಅಷ್ಟೇ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಪೌರ ಕಾರ್ಮಿಕರಿಗೂ ನಿಜವಾಗ್ಲೂ ಹಬ್ಬ ಅಂದರೆ ಇವತ್ತು. ಕರ್ನಾಟಕ ಗೌರ್ಮೆಂಟ್ ಅವರು ಒಂದು ದಿನ ಅವ್ರಿಗೆ ಆಚರಣೆ ಕೊಟ್ಟಿರೋದಕ್ಕೆ ಅವ್ರು ಮನಸ್ಫೂರ್ತಿಯಾಗಿ ಹುಟ್ಟು ಹಬ್ಬದಕ್ಕನ್ನ ಹೆಚ್ಚಾಗಿ ಅವ್ರು ಹಬ್ಬ ಮಾಡ್ಕೊತಾ ಇದ್ದಾರೆ. ಕಾರಣ ಏನಂದ್ರೆ, ಪ್ರತಿ ದಿನ ಪ್ರತಿ ವರ್ಷ ಬೇರೆ ಬೇರೆ ಹಬ್ಬಗಳೆಲ್ಲ ಬರ್ತವೆ. ಆದ್ರೂ ಅವರು ಒಂದು ದಿನ ಕೂಡ ರಜೆ ತಗೊಳ್ಳಲ್ಲ, ಕೆಲಸ ಮಾಡ್ಕೊಂಡು ಬಂದು ಮನೆಗೆ ಬಂದು ಹಬ್ಬ ಮಾಡ್ಕೊತಾರೆ. ಆದ್ರೆ ಇದು ಮಾತ್ರ ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀನಿ, ಎಷ್ಟು ಖುಷಿಯಾಗಿ ಅವರು ಎಲ್ಲ ಕ್ಲೀನಾಗಿ ಮಾಡ್ಕೊಂಡು ಅವ್ರದ್ದು ಡೆಕೋರೇಷನ್ ಆಗ್ಬೋದು, ಕುಡಿಯೋದಾಗ್ಬೋದು, ಎಲ್ಲ ಖುಷಿ ಖುಷಿಯಾಗಿ ಮಾಡ್ತಾ ಇದ್ದಾರೆ. ಅದರಿಂದ ನಮಗೂ ಕೂಡ ತುಂಬಾ ಸಂತೋಷ ಆಯ್ತು.
ಅದೇ ಥರ ಮೂರ್ನಾಲ್ಕು ದಿವಸ ನಾಲ್ಕು ದಿವಸ ಮುಂಚೆನೆ ಅವ್ರದ್ದೊಂದು ಗೇಮ್ಗಳಿಗೆ ಖುಷಿ ಆಗಿರ್ಬೇಕು ಅಂತೇಳಿ ಅವತ್ತು ಕೂಡ ಪಾರ್ಟಿಸಿಪೇಷನ್ ಸ್ಪೋರ್ಟ್ಸ್ ಎಲ್ಲ ನಾವು ಕೂಡ ಆಡಿ, ನಾವೆಲ್ಲ ಸೇರಿ ಅವ್ರ ಜೊತೆಯಲ್ಲಿ ಖುಷಿಯಾಗಿ ಪಡಿಸಿದ್ದೀವಿ. ಇದೇ ಥರ ಪ್ರತಿ ವರ್ಷನೂ ಇನ್ನೂ ಚೆನ್ನಾಗಿ ಇನ್ನೂ ಭಾಗವಹಿಸ್ಬೇಕು, ಇನ್ನೂ ಚೆನ್ನಾಗಿ ಆಗ್ಬೇಕು ಅಂತ ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.